ಇಡೀ ಕರ್ನಾಟಕದ ಜನತೆ ಇವತ್ತು ನಿರೀಕ್ಷೆ ಮಾಡ್ತಿದ್ದಾರೆ, ಭಗೀರಥ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ, ಅದನ್ನೆಲ್ಲ ನೋಡಬೇಕು ಅಂತ ಹೇಳುವಂಥ ಒಂದು ಸುದ್ದಿ ನಮಗೆ ಬರ್ತಾ ಇದೆ.
SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ತಮ್ಮ ಮೀಡಿಯಾ ಮುಖಾಂತರನೇ ಬರ್ತಾ ಇದೆ.
ಗಾಯತ್ರಿ ಹೋರಾಟಕ್ಕೆ ಜಯ ತಂದ್ಕೊಟ್ಟವ್ರು ನೀವು.
ಜಾಸ್ತಿ ಟ್ರೋಲ್ ಆಗ್ತಾ ಇದೆ.
Hats off to you, sir.
ಈ ಒಂದು ಏನು Advertisement ಇದೆ ಇರ್ಬೋದು, ಸಾಂಗ್ಸ್ ಇರ್ಬೋದು, ನಮ್ಮದು ಟೀಸರ್ ಇರ್ಬೋದು, ಟ್ರೈಲರ್ ಇರ್ಬೋದು, ಆ ರೀತಿ ಎಲ್ಲ ರೀತಿಯಲ್ಲಿ ಅದು ತುಂಬ ಟ್ರೋಲ್ ಆಗ್ತಾ ಇದೆ, ತುಂಬ ಪಬ್ಲಿಸಿಟಿ ಆಗ್ತಾ ಇದೆ ಅಂತೇಳಿ ಮೀಡಿಯಾದವರೇ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಹಾಗಾಗಿ ಭಾಳ ಖುಷಿ ಆಗ್ತಾದೆ, ಸಂತೋಷ ಆಗ್ತಾ ಇದೆ. ಈ ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದೀನಿ. ಆದರೆ ಇದರಲ್ಲಿ ಏನಂದರೆ ತುಂಬ ವಿಶೇಷವಾದಂಥ ಒಂದು ಪಾತ್ರ ಇದು. Most will power, more
SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಏನು ಒಂದು will power ಇರುವಂತಹ, ಛಲ, ಹಠ ಮತ್ತು ಸಾಧನೆ ಮಾಡುವಂತಹ ಒಂದು ಹೋರಾಟದ ಮನೋಭಾವ ಇರುವಂತಹ ಒಬ್ಬ ನಾಯಕ ನಟನ ಪಾತ್ರ.
ಗಾಯತ್ರಿ ಹೋರಾಟಕ್ಕೆ ಜಯ ತಂದ್ಕೊಟ್ಟವ್ರು ನೀವು. Hats off to you, sir.
ಆ ಒಂದು ಹೀರೋ ಒಂದು ಪಾತ್ರವನ್ನು ನಾನು ಮಾಡಿದ್ದೀನಿ. ಇದೊಂದು ಚಾಲೆಂಜ್ ಆಗಿತ್ತು ಇದೊಂದು ಸ್ಟಾರ್ಟಿಂಗ್. ಏಕೆಂದರೆ ನಾವು ಈ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಮೂವಿ ಆದರೂ ಕೂಡ ಕೌಟುಂಬಿಕ ಮೂವಿ, ಇದೊಂದು ಸಂಸಾರದ ಚಿತ್ರ, ಸುಂದರವಾದಂಥ ಒಂದು ಸಂಸಾರದ ಈ ಒಂದು ಚಿತ್ರ ಆಗಿರೋ ದೃಷ್ಟಿಯಿಂದ ಅದೊಂದು ಚಾಲೆಂಜಿಂಗ್ ಆಗಿತ್ತು.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಏಕೆಂದರೆ ಫೈಟಿಂಗ್ ಎಷ್ಟೇ ನಾನು ಎಕ್ಸ್ಪರ್ಟ್ ಆಗಿದ್ದರೂ ಕೂಡ ಮಾಡಿದ್ರು ಕೂಡ ಇದನ್ನು ಬೇರೆ ವಿಚಾರದಲ್ಲೂ ಕೂಡ ಸಾಂಗ್ಸ್ ಇರ್ಬೋದು, ಮತ್ತು ಕೆಲವು ಮನ ಕರಗುವಂತಹ ಒಂದು ಕೆಲವು ಸನ್ನಿವೇಶಗಳಿರುತ್ತೆ, ಭಾಳ ಸೆಂಟಿಮೆಂಟ್ ಸನ್ನಿವೇಶ.
SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಅಂಥ ಸಂದರ್ಭದಲ್ಲೂ ಕೂಡ ನಾನು ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡಿ ನನ್ನ ಒಂದು ಪಾತ್ರಕ್ಕೆ ನಾನು ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಗಾಯತ್ರಿ ಹೋರಾಟಕ್ಕೆ ಜಯ ತಂದ್ಕೊಟ್ಟವ್ರು ನೀವು. Hats off to you, sir.
ಬಟ್ ಆದರೆ ನಮ್ಮ ಕನ್ನಡಿಗರಲ್ಲಿ ಮತ್ತು ನಮ್ಮ ವೀಕ್ಷಕರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇದು ಒಂದು ಒಳ್ಳೆಯ ಪ್ರಯತ್ನ, ಇದು ಒಳ್ಳೆಯ ಸಂದೇಶ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಇರುವಂತಹ ಸುಂದರವಾದಂಥ ಕೌಟುಂಬಿಕ ಚಿತ್ರ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಆದ್ದರಿಂದ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾನ ತಾವು ನೋಡ್ಬೋದು, ನೋಡಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ, ನೋಡಬೇಕಂತ. ಯಾಕೆಂದರೆ ಕೌಟುಂಬಿಕ ಚಿತ್ರ ಇದು.
SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಒಂದು ಸಂಸಾರದಲ್ಲಿ ಏನೆಲ್ಲ ಆಗ್ಬೋದು, ಏನಾಗುತ್ತೆ, ಮನೆಯಲ್ಲಿ ಅವರು ಎಷ್ಟೇ ಮುದ್ದು ಮಗ ಆಗಿದ್ದರೂ ಕೂಡ ಅವನ ಕರ್ತವ್ಯದ ಕರೆ ಅನ್ನುವಂಥದ್ದು ಒಂದಿರುತ್ತೆ.
ಗಾಯತ್ರಿ ಹೋರಾಟಕ್ಕೆ ಜಯ ತಂದ್ಕೊಟ್ಟವ್ರು ನೀವು.
ಈ ಸಮಾಜದಲ್ಲಿ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಗುರಿ ಮುಟ್ಟಬೇಕು ಅನ್ನುವಂಥ ಒಂದು ವಿಚಾರ ಬಂದಾಗ ಎಲ್ಲವನ್ನು ತ್ಯಾಗ ಮಾಡಬೇಕಾಗತ್ತೆ.
Hats off to you, sir.
ಅಂಥ ಒಂದು ಕೌಟುಂಬಿಕ ಈ ಚಲನಚಿತ್ರನ ನೋಡಿದರೆ, ಏಕೆಂದರೆ ಸಂದೇಶ ಇದೆ ಯಂಗ್ಸ್ಟರ್ಸ್ಗೆ, ಕಾಲೇಜಲ್ಲಿ ಹೋಗುವಂಥ ಹುಡುಗ ಹುಡುಗಿಯರಿಗೆ ಒಂದು ಸಂದೇಶ, ಭಾಳ ಸುಂದರವಾದಂಥ ಒಂದು ಭಾಳ ಒಂದು ಅರ್ಥಪೂರ್ಣವಾದಂಥ ಒಂದು ಸಂದೇಶ ಈ ಸಿನಿಮಾದಲ್ಲಿ ಇರೋದ್ರಿಂದ ಮತ್ತೊಮ್ಮೆ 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 ನಮ್ಮ ನಿರ್ಮಾಪಕರಾದಂಥ ರಮೇಶ್ ರವರು, ಭೈರಪ್ಪ ಗೌಡರು, Chetan Ramesh ರವರು ಭಾಳ ಅದ್ಭುತವಾಗಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ. SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಅದರಲ್ಲೂ ನಮ್ಮ ರಾಮ್ ಜನಾರ್ದನ್ ನಿರ್ದೇಶಕರು, ಅವರು ಕೂಡ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಬಹಳ ಒಂದು ಶಕ್ತಿ ಮೀರಿ ಅವರ ಒಂದು ಏನು ಒಂದು ಟ್ಯಾಲೆಂಟ್ ಇತ್ತು, ಅದಕ್ಕೆ ಮೀರಿ ಅವರು ಈ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ.
ಗಾಯತ್ರಿ ಹೋರಾಟಕ್ಕೆ ಜಯ ತಂದ್ಕೊಟ್ಟವ್ರು ನೀವು. Hats off to you, sir.
ಹಾಗಾಗಿ ಇನ್ನು ಉಳಿದಂತೆ ಕಲಾವಿದರು, ಸುಧಾ ಬೆಳವಾಡಿ ಅವರು ಎಂಥ ಹಿರಿಯ ಕಲಾವಿದೆಯವರು, ಅವ್ರ ಜೊತೆ ಮಾಡುವಂಥ ಪುಣ್ಯ ನಮಗೆ ಸಿಕ್ಕಿದ್ದು.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ನಮ್ಮ ರವಿ ಕಾಳೆ ಅವರು, ಬಾಂಬೆ ಅವರು, ಒಂದು ಒಳ್ಳೆ ಆರ್ಟಿಸ್ಟ್ ಅವರು, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸ್ನೇಹಿತರು ಶಿವರಾಜ್ ಕೆ ಆರ್ ಪೇಟೆ ಅವರು, ಅವರು ಕಾಮಿಡಿ ಅಂತ ಅದು ಮೀರಿಸುವಂಥ ಅದ್ಭುತ ನಟ ಅವರು. ಮತ್ತು ನಮ್ಮ ನಿಸರ್ಗ ಹೀರೋಯಿನ್ನು, ಮತ್ತೊಬ್ಬರು ರೂಪಶ್ರೀ, ಅದಕ್ಕಿಂತ ಹೆಚ್ಚಾಗಿ ಚಂದನ ರಾಘವೇಂದ್ರ, ಅವರು ಕೂಡ ಭಾಳ ಒಂದು ನಿಮ್ಮ ಪಾತ್ರವನ್ನೇ ಮಾಡಿದ್ದಾರೆ ಅವರು.
SP Suryaprakash, ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
Good news Gayathri TV anchor ಭಾಳ ತುಂಬ ಚೆನ್ನಾಗಿ Act ಮಾಡಿದ್ದಾರೆ.
Good news Gayatri ಹೋರಾಟಕ್ಕೆ ಜಯ ತಂದ್ಕೊಟ್ಟೋರು ನೀವು. Hats off to you sir.
ಎಲ್ಲರೂ ಉಳಿದಂತೆ ಬೇರೆ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ನಮ್ಮ ಚಿತ್ರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಪರಿಶ್ರಮ ಒಂದು ಭಗೀರಥ ಬಂದು ನಿಂತಿದೆ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಹಾಗಾಗಿ ಭಗೀರಥ ಏನು ಗಂಗೆನ ಆ ಒಂದು ಭೂಮಿಗೆ ತಂದಂತಹ ಮಹಾಪುರುಷರು, ಮಹರ್ಷಿಗಳು, ಅವರ ಹೆಸರಿನಲ್ಲಿ ನಾವು ಈ ಒಂದು ಭಗೀರಥ ಸಿನಿಮಾ ಮಾಡಿರೋದ್ರಿಂದ ಆ ಬಾಂಧವರು ಕೂಡ ಈ ಒಂದು ನಾವು ಆ್ಯಕ್ಚುಲಿ ಏನಂದರೆ ಒಂದು 3 ಸಾಂಗ್ ಇತ್ತು ಅಷ್ಟೇ ಈ ಸಿನಿಮಾದಲ್ಲಿ.
ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಆದರೆ ಮಹರ್ಷಿಗಳ ಒಂದು ಆ ಒಂದು ಟೈಟಲ್ ಮೇಲೆ ಒಂದು ಸಾಂಗ್ ಮಾಡಲೇಬೇಕು ಅಂತೇಳಿ ಕೊನೆಗೆ ಇತ್ತೀಚೆಗೆ ಅದನ್ನು ಚಿತ್ರೀಕರಣ ಮಾಡಿದ್ವಿ, ಭಗೀರಥ ಭಗೀರಥ ಅನ್ನುವಂಥದ್ದು.
Good news Gayatri ಹೋರಾಟಕ್ಕೆ ಜಯ ತಂದ್ಕೊಟ್ಟೋರು ನೀವು. Hats off to you sir.
ಹಾಗಾಗಿ ಆ ಒಂದು ಸಮಾಜದ ಒಂದು ಜನರಿಗೂ ಕೂಡ ಒಂದು ಇಷ್ಟ ಆಗುವಂಥ ಒಂದು ಸಾಂಗ್ ಇದು. ಹಾಗಾಗಿ ಈ ಚಿತ್ರನ ಎಲ್ಲರೂ ಕೂಡ, ಎಲ್ಲ ಕನ್ನಡಿಗರು, ಎಲ್ಲ ಪ್ರೇಕ್ಷಕರು ಈ ಒಂದು ಸಿನಿಮಾವನ್ನು ನೋಡಬೇಕು, ನಮಗೆಲ್ಲ ಉತ್ತೇಜನ ಮಾಡಬೇಕು, ಪ್ರೋತ್ಸಾಹ ನೀಡಬೇಕು ಅಂತೇಳಿ, ಗೆಲ್ಲಿಸ್ಬೇಕು ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಮ್ಮ ಎಲ್ಲ ಭಗೀರಥ ಚಿತ್ರದ ತಂಡದ ಪರವಾಗಿ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಯಾವತ್ತು?
7th ಇದೇ ಫೆಬ್ರವರಿ 7ನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ.
SP Suryapprakash ಈ ವಿಷಯಕ್ಕೆ ತಲೆ ಹಾಕದೆ ನಿನ್ ಪಾಡಿಗೆ ಹೊರಟೋಗು.
ಹಾಗಾಗಿ ಎಲ್ಲರೂ ಕೂಡ ಈ ಸಿನಿಮಾನ ನೋಡಬೇಕಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. 7ನೇ ತಾರೀಕು, ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
Gayatri ಹೋರಾಟಕ್ಕೆ ಜಯ ತಂದ್ಕೊಟ್ಟೋರು ನೀವು.
ದಯವಿಟ್ಟು ಎಲ್ಲ ಕನ್ನಡಿಗರು, ಅದರಲ್ಲೂ ಈ ಒಂದು ಕನ್ನಡ ಭಾಷೆಯನ್ನು ಪ್ರೀತಿಸೋರು ಜಾಸ್ತಿ ಇದ್ದಾರೆ.
Hats off to you sir.
ಒಂದು ಸಲ ಎರಡು ಸಲ ನೋಡುವಂಥ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಹೆಚ್ಚಾಗಿದ್ದಾರೆ ನಮ್ಮ ಕನ್ನಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ.
ನೀನ್ ನನ್ನ ಲೈಫಲ್ಲಿ ಎಂಟ್ರಿ ಆಗ್ಬಿಟ್ಟು ನನ್ನ ಲೈಫ್ನೇ ಚೇಂಜ್ ಮಾಡ್ಬಿಟ್ಟಲ್ಲ.
ಹಾಗಾಗಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಈ ಸಿನಿಮಾನ ಬನ್ನಿ ವೀಕ್ಷಿಸಿ, ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ರ.